So hi hello everyone, welcome back to Thaja Street Food. ನಾವು ಇವತ್ತು ಒಂದೊಳ್ಳೆ ಚಿಕನ್ ಕಬಾಬ್ ಅಂಗಡಿಗೆ ಬಂದಿರುವಂಥದ್ದು ಹೋಟೆಲ್ಲು. ಇದು ನಾರ್ಮಲಾಗಿ ಚಿಕ್ಕ ಹೋಟ್ಲ್ ಇದ್ದಿದ್ದು. ಇಲ್ಲಿ ಸುತ್ತಮುತ್ತ ಯಾರು ಕೇಳಿದ್ರು ಚಿಕನ್ ಕಬಾಬು ಬೆಸ್ಟು ಎಲ್ಲಿ ಅಂತ ಹೇಳಿದ್ರೆ ಸೋಮು ಚಿಕನ್ ಕಬಾಬ್ ಅಂತ ಹೇಳ್ತಾರೆ. ಒಂದು ಹೊಸ ಹೋಟೆಲ್ ಓಪನ್ ಮಾಡಿದರೆ ಸೋಮು ಅವರು, ಹಳೆ ಹೋಟೆಲ್ ಇದ್ದಿದ್ದು ಆ ಹೋಟೆಲ್ನು ಇಕ್ಕೊಂಡು ಮತ್ತೆ ಹೊಸ ಹೋಟೆಲ್ ಓಪನ್ ಮಾಡಿರುವಂಥದ್ದು. ಅವಾಗೆಲ್ಲ ಸ್ಟ್ರೀಟ್ ಸ್ಟೈಲಲ್ಲಿ ಮಾಡ್ತಿದ್ರು, ಇವಾಗ ಹೋಟ್ಲೇ ಓಪನ್ ಮಾಡಿಬಿಟ್ಟಿದ್ದಾರೆ. ಸೊ ಬೆಳೆದ್ರೆ ಹಿಂಗೆ ಬೆಳಿಬೇಕು, ಚಿಕ್ಕದಾಗಿಂದ ಹಿಡಿದು ಹಠ ಮಾಡಿ ದೊಡ್ಡ ಒಂದು ಲೆವೆಲ್ಗೆ ಬೆಳೆದಿದ್ದಾರೆ. ಸೊ ಹೋಗ್ಬಿಟ್ಟು ಒಂದರ ಹತ್ರ ಮಾತಾಡ್ಕೊಂಡು ನಾವು ಕೂಡ ಚಿಕನ್ ಕಬಾಬ್ ಜೊತೆ ಬೇರೆ ಏನೇನು ಸಿಗುತ್ತೆ ತಿಳ್ಕೊಂಡು ತಿನ್ಕೊಂಡು ಬರೋಣ. ಸೊ ಹೋಗೋಣ ಬನ್ನಿ. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸಿಂಪಲು, ನೀವು Kathriguppe ಇಲ್ಲಾಂದ್ರೆ ವಿದ್ಯಾಪೀಠ ಸರ್ಕಲ್ ಹತ್ರ ಬಂದು ಯಾರಾದರೂ ಕೇಳಿ ಸೋಮು ಚಿಕನ್ ಕಬಾಬ್ ಇಲ್ಲಿ ಅಂತ ಕರ್ಕೊಬಂದು ಬಿಡ್ತಾರೆ ಇಲ್ಲಿಗೆನೇ. ಸೊ ಅಷ್ಟು ಫೇಮಸ್ ಇವರು. ಸೊ ಬನ್ನಿ ಹೋಗೋಣ.
ಹಾಫ್ ಕಬಾಬ್ ಹಾಕಿ.
ಮಟನ್ ಇದು
ಹಾಂ, ವಿತ್ ಚರ್ಬಿ pieces.
Liver fry,
ಹಳೆ ಅಂಗಡಿ ಇತ್ತು ಚಿಕ್ಕದಾಗಿ. ಇವಾಗ ಇಲ್ಲಿ ನೀರು ಒಂದು 50 ಮೀಟರ್ಸ್ ಪಕ್ಕದಲ್ಲೇ ಒಂದು ರೈಟ್ ಸೈಡಲ್ಲಿ ಒಂದು ಹೊಸ ಅಂಗಡಿ ಓಪನ್ ಮಾಡಿದ್ದೀವಿ. ದೊಡ್ಡದಾಗಿದೆ, ಕೂತ್ಕೊಳ್ಳೋಕ್ಕೆಲ್ಲ ಜಾಗ ಇದೆ. ಇವಾಗ ಸ್ವಲ್ಪ ಕಾಂಬೋ ಆಫರ್ ಎಲ್ಲ ಮಾಡಿದ್ದೀವಿ. ಒಂದು mutton biryani ಕಾಂಬೋ ಅಂತ ಮಾಡಿದ್ದೀವಿ. ಒಂದು mutton biryani, 3 piece kebab, 2 piece chicken fry, ಮೊಟ್ಟೆ ಬರುತ್ತೆ. 280 ರುಪೀಸು. ಆರಾಮಾಗಿ ಒಬ್ಬರು ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ.
Chicken
Chicken kushka combo, chicken biryani combo ಎಲ್ಲ ಇದೆ. ಬಿರಿಯಾನಿ ಕಾಂಬೋ ಬಂದು 230, ಚಿಕನ್ ಕುಷ್ಕ ಕಾಂಬೋ 140. ಆರಾಮಾಗಿ ಒಬ್ರು ಊಟ ಮಾಡ್ಬೋದು. ಅದೇ ಊಟನ ಬೇರೆ ಕಡೆ 280, 300 ಆ ಥರ ಎಲ್ಲ ಮಾಡಿದರೆ ಬಂದು ಟೇಸ್ಟ್ ಮಾಡಲಿ, ಆಲ್ಮೋಸ್ಟ್ ಎಲ್ಲ ಜನಕ್ಕೂ ಗೊತ್ತು. ಆಮೇಲೆ ಹಳೆ ಅಂಗಡಿಲೂ ಎಗ್ ಐಟಮ್ ಎಲ್ಲ ಸಿಗುತ್ತೆ. ಹಳೆ ಅಂಗಡಿ ಬಿಟ್ಟಿಲ್ಲ. Egg rice, egg chilli, egg omelette ಎಲ್ಲ ಮಾಡ್ತಾರೆ. ಕ್ವಾಂಟಿಟಿ
ಇದೆಲ್ಲ ಕಬಾಬ್ ಎಲ್ಲ ಏನು ರೇಟಲ್ಲಿ ಕೊಡ್ತಿದ್ರಿ ಇವಾಗಲೂ?
150 full, full 150, half 80.
full 150. ಅದೇ ಏನು ಗ್ರಾಮ್ ಲೆಕ್ಕನ ಹೇಗೆ ಅದು?
ಪೀಸ್ ಲೆಕ್ಕ 7ರಿಂದ 8 ಪೀಸು.
ಪೀಸ್ ಲೆಕ್ಕ. ಓಕೆ.
ಫುಲ್ 7ರಿಂದ 8 ಪೀಸ್ ಬರುತ್ತೆ. ದಪ್ಪ ಇರೋ 7, ಸಣ್ಣ ಇರೋ ಒಂದು 8 ಪೀಸ್ ಬರುತ್ತೆ. ಫ್ರೈಯು ಅಷ್ಟೇ, same quantity same rate.
ಹ್ಞೂ
Chicken fry, mutton fry ಇರುತ್ತೆ 200 ರುಪೀಸ್ ಒಂದು ಪ್ಲೇಟ್, 4ರಿಂದ 5 ಪೀಸು. ಬಿರಿಯಾನಿನೆಲ್ಲ 4 ಪೀಸ್, ರೆಗ್ಯುಲರ್ 3 ಪೀಸು, ಸ್ವಲ್ಪ ಪೀಸ್ ಸಣ್ಣ ಇದ್ರೆ 4 ಪೀಸ್ ಹಾಕ್ಕೊಡ್ತೀವಿ.
4 ಪೀಸ್ ಹಾಕ್ತಾರೆ.
ಹಾಂ,
ಏನು ಟೈಮಲ್ಲಿ ಕೊಡ್ತಿದ್ದೀರಾ?
ಮಾಮೂಲಿ ಬೆಳಗ್ಗೆ ಒಂದು 11:30ಗೆ ಓಪನ್ ಆಗುತ್ತೆ, ಮಧ್ಯಾಹ್ನ 4 ಗಂಟೆಗೆ ಕ್ಲೋಸು, ತಿರ್ಗಿ 6:30ಗೆ ಓಪನ್ನು, 6:30 7 ಗಂಟೆಗೆ ಓಪನ್ನು, 10:30 ಕ್ಲೋಸು.
ಸೊ ಈಗ ಹೇಳಿ ಏನೇನು ಹೇಳಿದ್ರೆ ಐಟಮ್ಸ್, ಎಲ್ಲ ಐಟಮ್ಸು ಬೆಳಗ್ಗೆಯಿಂದಲೇ ಸಿಗುತ್ತೆ.
ಎಲ್ಲ ಐಟಮ್ ಇರುತ್ತೆ, ಯಾವುದು ಮಿಸ್ ಇಲ್ಲ.
ಸೊ ಭಾನುವಾರ ಮಾತ್ರ, ಸೋಮವಾರ ಮಾತ್ರ ಅಲ್ಲ, ಇಲ್ಲ.
ಅದೆಲ್ಲ ಎಲ್ಲ ಮಾಮೂಲಿ ಫಸ್ಟೆಲ್ಲ ಬುಧವಾರ, ಭಾನುವಾರ, ಶುಕ್ರವಾರ ಮಾಡ್ತಾಯಿದ್ದೆ ಮಟನ್ ಮಾತ್ರ.
ಹೌದು.
ಇವಾಗ ಪ್ರತಿ ಡೇಸು ಎಲ್ಲ ವಾರದಲ್ಲಿ ಎಲ್ಲ ದಿನ ಇರುತ್ತೆ.
ಓಕೆ, ಸೂಪರ್ ಸರ್.
ಹಾಂ, ಮಾಡ್ತಾಯಿದ್ದೀವಿ. ಈಗ ದೊಡ್ಡದಾಗಿದೆಯಲ್ಲ, ಅದಕ್ಕೆ ಸ್ವಲ್ಪ ಎಲ್ಲ ದಿನವೂ ಮಾಡ್ತಾಯಿದ್ದೀವಿ. ಏನೋ
ಏನು ಗುಟ್ಟು ಆ್ಯಕ್ಚುಲಿ ನೋಡಿದಾಗ ನಾನು ಬಂದಾಗಲೇ ರಶ್ ಇದ್ರು ಜನ, ಕ್ಯೂ ನಿಂತ್ಕೊಂಡು ತಗೊಂತಿದ್ದೀರ.
ಹಾಂ
ಎಷ್ಟೋ ದಿನ ಆಗೋಯ್ತು, ಎಲ್ಲೋ ನೋಡಿದ ನೆನಪು, ಕ್ಯೂ ನಿಂತ್ಕೊಂಡು ಕಬಾಬ್ ತಗೊಂತಿದ್ದಿದ್ನ.
ಅವರು ಹೌದು,
ಇದೇ ಅದಾದ್ಮೇಲೆ ಇದೇ ಫಸ್ಟ್ ನಾನು ನೋಡ್ತಿರೋದು.
ಅದು ಅವರ ಆಶೀರ್ವಾದ, ಮತ್ತು ಅವ್ರು ಬೆಳೆಸಿರೋದು ನಮ್ಮನ್ನು. ನಾವು ಒಂದು ಗಾಡಿಯಿಂದ ಹಾಕೊಂಬಂದಿರೋದು ಆಲ್ಮೋಸ್ಟ್ ಅವ್ರಿಗೂ ಗೊತ್ತು, ಒಬ್ಬರಿಂದ ಒಬ್ರು ಹೇಳ್ಕೊಂಡು ಹಂಗಾಗಿ ಬೆಳವಣಿಗೆ ಸ್ವಲ್ಪ ಚೆನ್ನಾಗಿದೆ.
ಓಕೆ. ಹ್ಞೂ
ಎಲ್ಲ ಅವ್ರ ಆಶೀರ್ವಾದ, ಅವರು ಹೇಳ್ಕೊಂಡು 4 ಜನ ಕೇಳಿದ್ರೆ ನಮ್ಮ ಇದು ಬೆಳವಣಿಗೆ.
ಒಂದ್ಸರಿ ಕಬಾಬ್ ತಿಂದರೆ ಅಡಿಕ್ಟ್ ಆಗೋಯ್ತಾರೆ ಪಕ್ಕ ಅಲ್ಲ?
ಹಾಂ ಹೌದು, ಅದರಲ್ಲೂ ಎಸ್ಪೆಷಲಿ ಮಕ್ಕಳುಗಳು ಮನೆಗೆಲ್ಲ ತೊಗೊಂಡೋಗ್ತಾರೆ. ನಮ್ದು ಯಾವುದು ಕೆಮಿಕಲ್ ಅದೆಲ್ಲ ಏನಿಲ್ಲ, ಅವಲಿಂದನೂ ಅಷ್ಟೇ.
ಕೆಮಿಕಲ್ ಎಲ್ಲ ಹ್ಞೂ
ಆಯಿಲು ಫ್ರೆಶ್ಶು. ಕಬಾಬೆಲ್ಲ ನೈಟ್ ತಿಂದ್ರೆ ಬೆಳಿಗ್ಗೆ ಗೊತ್ತಾಗ್ಬಿಡ್ತದೆ.
ಹ್ಞೂ ಹ್ಞೂ
ಈ ನಾನ್ ವೆಜ್ ಐಟಮ್ ಅಂದಾಗ ನೈಟ್ ತಿಂದಾಗಲೇ ಬೆಳಿಗ್ಗೆ ಏನು ಪ್ರಾಬ್ಲಮ್ ಇದೆ ಅನ್ನೋದು ಗೊತ್ತಾಗ್ಬಿಡ್ತದೆ. ಹೊಟ್ಟೆ ಉರ್ಸೋದು, ಆಮೇಲೆ ಗ್ಯಾಸ್ಟ್ರಿಕ್ ಆಗೋದೆಲ್ಲ ಪ್ರಾಬ್ಲಮ್. ನಮ್ಮಲ್ಲಿ ಅದೆಲ್ಲ ಏನಿಲ್ಲ, ಆರಾಮಾಗಿ ತಿನ್ಬೋದು.
ಹ್ಞೂ
ಎಲ್ಲ ಆಲ್ಮೋಸ್ಟ್ ಜನಗಳಿಗೆ ಗೊತ್ತು. ಹಂಗಾಗಿ ಸ್ವಲ್ಪ ಬೆಳವಣಿಗೆ ಚೆನ್ನಾಗಿದೆ.
ಚೆನ್ನಾಗಿ.
ಎಲ್ಲ ಅವ್ರ ಆಶೀರ್ವಾದ. ಒಳ್ಳೊಳ್ಳೆ ಕಸ್ಟಮರ್ ನಮಗೆ ಬಂದು ಅವರೇನೆ ಮಾಡಿ ಸರ್ ನಿಮ್ಗೆ ಒಳ್ಳೇದಾಗಲಿ ಅಂತ ಅವರೇ ಹೇಳ್ತಾರೆ.
ಕಬಾಬ್ ಬಿಟ್ಟರೆ ಯಾವ್ದು ಜಾಸ್ತಿ ಮೂವಿಂಗ್ ಇರೋದು?
ಕಬಾಬೇ ಮೇನ್ ನಮಗೆ, ಬಿಟ್ಟರೆ ಬಿರಿಯಾನಿ.
ಅದು ಬಿಟ್ಟರೆ ಇನ್ಯಾವ್ದು ಜಾಸ್ತಿ? ಬಿರಿಯಾನಿ.
ಬಿರಿಯಾನಿ ಚೆನ್ನಾಗಿ ಕೊಡುತ್ತೆ.
ಓಕೆ, ಅಂದರೆ ಚಿಕನ್ ಬಿರಿಯಾನಿನ mutton biryani?
Chicken biryani, mutton ಎರಡು ಈಕ್ವಲ್ಲು. ನೀವೇ ನೋಡಿದ್ರಲ್ಲ, ಎರಡು ಪಾತ್ರೆನೂ ಒಂದು ಸಮ ಇದೆ.
ಎರಡು.
ಯಾವುದೋ ಒಂದು ಚಿಕ್ಕದು ಒಂದು ದೊಡ್ಡದು ಯಾವುದೂ ಇಲ್ಲ, ಎರಡು ಒಂದು ಸಮ ಇದೆ ಪಾತ್ರೆ, ಎರಡು ಒಂದೇ ಅವರೇಜಲ್ಲಿ ಓಡ್ತಾ ಇದೆ.
ಹೌದು ಹೌದು. ಹ್ಞೂ ಓಕೆ ಓಕೆ.
ಅದನ್ನು ಬೇಕಾದ್ರೆ ಅದನ್ನು ತೊಗೋತಾರೆ. ಈಗ ನಮ್ಮ ಮಿಡ್ಲ್ ಕ್ಲಾಸವರು ರೇಟ್ ಏನು ಮಾಡೋದು, ಚಿಕನ್ ತೊಗೋತಾರೆ, ಮಟನ್ ತೊಗೊಳೋದು, ಅವ್ರವ್ರು ಇದು ಎರಡೂ ಟೇಸ್ಟ್ ಚೆನ್ನಾಗಿದೆ.
ಹೌದು. ಬಟ್ ಕಬಾಬ್ ಅಂತೂ ಬಂದರೆ ಅಂಗಡಿ ಕಾಲಿಟ್ಟರೆ ಕಬಾಬ್ ಬಿಟ್ಟು ತಗೊಂಡೇ ತಗೊಂತಾರೆ.
ಹಾಂ, ಕಬಾಬ್ ಫಸ್ಟು, somu Kabab ಅಂದರೆ ಫಸ್ಟ್ ಕಬಾಬೇ somu Kabab.
Thank you sir, thank you so much.
ಆಯ್ತು ಸರ್.
ರೋಡ್ ಆಚೆ ತನಕ ಕ್ಯೂ ನಿಂತ್ಕೋತಾರೆ.
Road ಆಚೆ ತನಕ.
ಎಲ್ಲ ಕಮ್ಮಿ ಕ್ಯೂ, 6:30 ಸ್ಟಾರ್ಟು, ರೋಡ್ ಆಚೆ ತನಕ ಕ್ಯೂ ನಿಂತ್ಕೋತಾರೆ.
ಹಾಂ,
ಮಟನ್ ಕಾಂಬೋ ಸಕ್ಕದಾಗಿರುತ್ತೆ.
ಏನೇನು ಸಿಗುತ್ತೆ ಮಟನ್ ಕಬಾಬಲ್ಲಿ?
Chicken fry, chicken kebab, mutton piece 4 piece, Egg boneless ಕೇಳಿದ್ರೆ ಬೋನ್ಲೆಸ್ಸೇ ಸಿಗುತ್ತೆ.
ಹಾಂ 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 okay. ಹಾಂ,
ಸೂಪರ್ ಬಿರಿಯಾನಿ ಸಿಗುತ್ತೆ.
ಒಳ್ಳೆ ಸರ್, ಇದು 280 ರುಪೀಸ್ ಅಷ್ಟೇ.
ಎಷ್ಟಿದು? ಸೂಪರ್ ಅಲ್ಲ?
ನೀವು ಬೇರೆ ಕಡೆ ತಗೊಂಡ್ರೆ ಚಿಕನ್ ಫ್ರೈಗೆ ಒಂದು 80 ರೂಪಾಯಿ ಆದ್ರೂ ಚಾರ್ಜ್ ಮಾಡ್ತಾರೆ, ಕಬಾಬ್ಗೆ ಒಂದು 60 ರೂಪಾಯಿ ಆದ್ರೂ ಚಾರ್ಜ್ ಮಾಡ್ತಾರೆ. 60, 80, 140. ಒಂದು ಬಿರಿಯಾನಿ 200 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇಲ್ಲಿ 280 ರುಪೀಸ್ಗೆ ಒಂದು ಚಿಕನ್ ಫ್ರೈ, ಚಿಕನ್ ಕಬಾಬು 3 ಪೀಸು, mutton biryani, ಇಷ್ಟು ಎಲ್ಲೂ ಕೊಡಲ್ಲ ಸರ್.
ಹೊಟ್ಟೆ ತುಂಬ ಹೋಗುತ್ತೆ.
ಹೊಟ್ಟೆ ತುಂಬ ಹೋಗುತ್ತೆ. ಸೂಪರ್, ಫ್ಯಾಟ್ ಇಲ್ಲ 1%. ಸೂಪರ್ ಆಗಿರೋ ಬಿರಿಯಾನಿ ಎಲ್ಲ ಉದ್ದುದ್ರ ರೈಸ್ ಇಲ್ಲೇ ನೋಡಿ ಬೇಕಾದ್ರೆ ಎಷ್ಟು ಬೇಕೋ ಅಷ್ಟು ಶೇರ್ವಾ, ಮೊಸರು ಬಜ್ಜಿ ಎಲ್ಲ ಸಿಗುತ್ತೆ. ಸೂಪರ್ ಬಿರಿಯಾನಿ.
Somu Chicken Kabab ಸೆಂಟ್ರಲ್ಲಿ ಎಗ್ ರೈಸು ಸಿಗುತ್ತೆ. ಹೊಸ ಹೋಟ್ಲು ಓಪನ್ ಮಾಡಿದ್ಮೇಲೆ ಹಳೆ ಹೋಟ್ಲು ಬಿಡಬಾರ್ದು, ಬಿಟ್ಟಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಎಗ್ ರೈಸು ಸಿಗುತ್ತೆ. Egg rice, egg bhurji, egg pepper, egg masala, omelette, egg item, ಎಷ್ಟೊಂದು ಎಗ್ ಐಟಮ್ಗಳು ಸಿಗುತ್ತೆ. ಆಮೇಲೆ ಎಗ್ ರೈಸು ಇವ್ರ ಹತ್ರ ಸಿಕ್ಕಾಪಟ್ಟೆ ಫೇಮಸ್ಸು. ತುಂಬ ಜನ ಇವಾಗಲೂ ಕೂಡ ಪರ್ಮನೆಂಟಾಗಿ ಬಂದು ತಿನ್ನೋವಂಥವ್ರು ಇದ್ದಾರೆ. ಬರೀ ಎಗ್ ರೈಸ್ ನೋಡೋಣ ಹೇಗಿರುತ್ತೆ ಫಸ್ಟು. ಎಗ್ ರೈಸು ಇಷ್ಟೊಂದು ರುಚಿಯಾಗಿರುತ್ತೆ ಅಪ್ಪ, ಹೊಟ್ಟೆಸ್ಕೊಂಡು ತಿಂದರೆ ಮಾತ್ರ ಸ್ವರ್ಗ ಗುರು. ಆ ಬಾಯಿ ರುಚಿಗೆ ಟೇಸ್ಟಿ ಬಡ್ಸು ನಿಂತ್ಕೊಂಬಿಡ್ತು. ಖಾರವಾಗಿದೆ, ಪೆಪ್ಪರು ಖಾರದ ಪುಡಿನ ಜಾಸ್ತಿ ಹಾಕಿದ್ರು, ಖಾರ ಖಾರವಾಗಿದೆ, ರುಚಿ ರುಚಿಯಾಗಿದೆ. ಬೇರೆ ಮನೆ ಇಂಗ್ರೀಡಿಯನ್ಸ್ ಬಿಟ್ಟು ಬೇರೆ ಯಾವ ಇಂಗ್ರೀಡಿಯನ್ಸ್ ಹಾಕಿಲ್ಲ ಅವ್ರು. ಆ್ಯಕ್ಚುಲಿ ಈ ಸಾಸ್ ಗೀಸೆಲ್ಲ ಯೂಸೇ ಮಾಡಿಲ್ಲ, ಆದರೂ ಕೂಡ ಸಖತ್ ಟೇಸ್ಟಿಯಾಗಿದೆ. ಆಮೇಲೆ ಎಗ್ ಮಸಾಲ ತೊಗೊಂಡಿದ್ದೀನಿ ನಾನು. ಎಗ್ ಮಸಾಲ ಜೊತೆನೂ ಎಗ್ ರೈಸ್ ತಿಂತಿದ್ರೆ ಮಜಾನೋ ಮಜಾ. ಹಾ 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 ಹಾ. ಬೆಸ್ಟ್ ಕಾಂಬಿನೇಷನು. ಸ್ವಲ್ಪ ಈ ಕ್ರೀಮಿ ಕ್ರೀಮಿ ಇರುತ್ತಲ್ಲ ಮಸಾಲವಾಗಿ, ಅದ್ರ ಜೊತೆ ಎಗ್ ರೈಸ್ ಮಿಕ್ಸ್ ಮಾಡ್ಕೊಂಡು ತಿಂದರೆ ಇನ್ನು ಸ್ವಲ್ಪ ಟೇಸ್ಟ್ ಜಾಸ್ತಿ ಸಿಗುತ್ತೆ, ಖಾರ ಖಾರವಾಗಿ ರುಚಿ ರುಚಿಯಾಗಿರುತ್ತೆ. ವಿತೌಟ್ ಟೇಸ್ಟಿ ಪೌಡ್ರು ಏನೂ ಹಾಕ್ದೇನೆ ಬೆಸ್ಟು ಎಗ್ ರೈಸ್ ಗುರು ಇಲ್ಲಿ ಸಿಗುವಂಥದ್ದು. ಇದು ಚಿಲ್ಲಿ ಚಿಕನಾ?
ಗುರು ಇದು ಕುಷ್ಕ ಕಾಂಬೋ, ಚಿಕನ್ ಕುಷ್ಕ ಕಾಂಬೋ, ಇದು mutton biryani ಕಾಂಬೋ. ಸೊ ಇಲ್ಲಿ ಫೇಮಸ್ ಕಾಂಬೋನೇ ಹೋಗೋದು ಕಬಾಬ್ ನೆಕ್ಸ್ಟು ಕಾಂಬೋನೇ ಮೂವ್ಮೆಂಟ್ ಜಾಸ್ತಿ. ಸೊ ಅದಕ್ಕೆ ಮಟನ್ ಕಾಂಬೋ ಅಂತ ತೊಗೊಂಡಿದ್ದೀನಿ, ಚಿಕನ್ ಕುಷ್ಕ ಕಾಂಬೋ ತೊಗೊಂಡಿದ್ದೀನಿ. ಚಿಕನ್ ಬಿರಿಯಾನಿ ಆ್ಯಕ್ಚುಲಿ ಖಾಲಿಯಾಗಿ ಹೋಗಿದೆ, 8 ಗಂಟೆಗೆ ಚಿಕನ್ ಬಿರಿಯಾನಿ ಖಾಲಿ ಆಗೋಯ್ತಂತೆ. ಕುಷ್ಕ ಮಾತ್ರ ಇದೆ, ಕುಷ್ಕ ತೊಗೊಂಡಿದ್ದೀನಿ. ನಾನು ಎಷ್ಟೋ ದಿನ ಆಗೋಗಿತ್ತು ಒಂದು ಕಬಾಬ್ಗೆ ಈ ರೇಂಜಲ್ಲಿ ಕ್ಯೂ. ನಾನು 6 ಗಂಟೆ 6:30ಗೆ ಬಂದೆ ಅಂದ್ಕೊಳ್ಳಿ, 6:30ಯಿಂದ 8:30 ಆಯಿತು ಆ್ಯಕ್ಚುಲಿ ಟೈಮು. ಸೊ 8:30 ಆದ್ರೂ ಒಂದ್ಸತಿ ತಿರ್ಗಿಸು ಕ್ಯಾಮ್ರಾ, ಲೈನು ಅಲ್ಲಿವರೆಗೂ ಇದ್ದೇ ಇರುತ್ತೆ, ಯಾವಾಗೂ ಲೈನು ಅಷ್ಟಿದ್ದೇ ಇದೆ, ಖಾಲಿನೇ ಆಗ್ತಿಲ್ಲ ಲೈನು, ಆ ಲೈನ್ ಹಂಗೆ ಇದೆ. ಬಂದರೆ ತಿನ್ಕೊಂಡು ಹೋಗ್ತಾರೆ, ಬಟ್ ಹಂಗೆ ಬರ್ತಾ ಇರ್ತಾರೆ ಜನ. ಸೊ ಲೈನ್ ಅಂತೂ <laughs> ಮುಗಿತಾನೇ ಇಲ್ಲ, ಅದು ಯಾವಾಗ ಮುಗೀತೋ ಗೊತ್ತಿಲ್ಲ. ನಾನಂತೂ ಕಾದು ಕಾದು ಸಾಕಾಯಿತು, ಅದಕ್ಕೆ ಹೋಗಿ ತಗೊಂಬಂದ್ಬಿಟ್ಟೆ. ಸೊ ಬಿರಿಯಾನಿ ರೈಸು ಸಿಕ್ಕಾಪಟ್ಟೆ ಸಾಫ್ಟಾಗಿದೆ ಫೀಲ್ ಮಾಡೋದಕ್ಕೆ ಕೈಗಂತೂ. ಆಮೇಲೆ ತುಂಬ ನಿಮಗೆ ಈ ಮಸಾಲ ಭರಿತವಾಗಿಲ್ಲ, ಸಿಂಪಲ್ ಬಿರಿಯಾನಿ ಥರ ಅನಿಸ್ತಿದೆ ನೋಡೋಕ್ಕಂತೂ. ಗ್ರೀನಾಗಿದೆ ಒಟ್ಟಿನಲ್ಲಿ, ಮೈಲ್ಡಾಗಿದೆ ಮಸಾಲ. ತಿಂತಾಯಿದ್ರೆ ಒಂದೊಂದು ಬೈಟು ತಿನ್ನಬೇಕು ಅಂತ ಅನಿಸ್ತಿದೆ. ಆ ಫ್ಲೇವರು ಅಷ್ಟೇ, ಬಿರಿಯಾನಿ ಫ್ಲೇವರು, ದಮ್ ಬಿರಿಯಾನಿ ಫ್ಲೇವರು ಚೆನ್ನಾಗಿದೆ. ಬಟ್ ಏನಂದರೆ ಹೆವಿ ಘಾಟು, ಖಾರ ಗೀರ ಎಲ್ಲ ಇಲ್ಲ, ಮೈಲ್ಡಾಗಿರೋ ಮಸಾಲ, ಹಿತವಾಗಿದೆ ತಿನ್ನೋದಕ್ಕೆ. ಈ ಚಿಲ್ಲಿ ಚಿಕನ್ ಅಲ್ಲ ಇದು ಗುರು, ಇದು Guntur ಚಿಕನ್ ಅಂತೆ. ಅಬಾ ಬಾ ಬಾ, ಇದು ಬೇಯಿಸಿ ಹಾಕಿಟ್ಟಿರ್ತಾರೆ, ಆ ಹಬೆಗೆನೇ ಪೂರ್ತಿ ಸಾಫ್ಟಾಗಿ ಹೋಗಿದೆ, ಪ್ಲಸ್ಸು ಫುಲ್ ಇಳ್ಕೊಂಬಿಟ್ಟಿದೆ. ಚಿಕನ್ ವೈಟ್ಗಿರೋದು ವೈಟ್ಗೆ ಇಲ್ಲ, ಕಲರ್ ಕಲರಾಗಿ ಕಾಣ್ತೈತೆ. ಹ್ಞೂ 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 ಮೀಡಿಯಮ್ ಸ್ಪೈಸಿ ಮಸಾಲ ಸ್ವಲ್ಪ ನಿಮಗೆ ಈ ಚಿಲ್ಲಿ ಚಿಕನಲ್ಲಿ ಬರುತ್ತೆ ಗೊತ್ತಾ ಗ್ರೇವಿ, ಆ ಥರ ಹಿಂಗೆ ಎತ್ತಿದ್ರೆ ನೋಡಿ ಈ ಥರ ಬರುತ್ತೆ ಗ್ರೇವಿ, ಚೆನ್ನಾಗಿದೆ. ಸೊ ಇದನ್ನು ನೀವು ಚಿಕನ್ ಕಾಂಬೋ ಗಿಂಬೋ ಏನೋ ತೊಗೊಂಡ್ರೆ ರೈಸ್ಗೆ ಹಾಕೊಂಡು ಆರಾಮಾಗಿ ತಿನ್ಬೋದು, ಚೆನ್ನಾಗಿರುತ್ತೆ. ಸೊ ಇದು ಮಟನ್ ಕಾಂಬೋ. ಮಟನ್ ಕಾಂಬೋಗೆ mutton biryani ಪೀಸ್ ಜೊತೆ ಕೊಟ್ಟಿದ್ದಾರೆ 280 ರೂಪಾಯಿ. ಹಾಂ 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 ಸೈಡಲ್ಲೆಲ್ಲ ಪೀಸ್ಗಳು ಇದ್ದಾವೆ, <laughs> ರೈಸೇ ಕಮ್ಮಿ ಇದೆ. ಚರ್ಬಿ ಪೀಸು, ಇದು ಚರ್ಬಿ ಪೀಸು. ಏಯ್ ಬಿದ್ದೆ ಹೋಯ್ತು ಗುರು, ಅಯ್ಯಯ್ಯಪ್ಪ ಫುಲ್ಲು ಬೆಂದೋಗ್ಬಿಟ್ಟಿದೆ. ಹಾಂ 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 ರೈಸ್ ಜೊತೆ ಪೀಸ್ ತಿನ್ನಬೇಕು, ಅದು ಮಜಾ. ಸಖತ್ತಾಗಿದೆಯಲ್ಲ.
ಆಹಾ, ಚರ್ಬಿ ಮಾಂಸ ಚಚ್ಚಿದ ತಕ್ಷಣ ಬಾಯಿಗೆ ತುಂಬ ಬಂದ್ಬಿಡ್ತು, ಕಿತ್ಕೊಂಬಂದ್ಬಿಡ್ತು ಹಂಗೇನೆ. ಎಲ್ಲ ಮಾಯಿಶ್ಚರ್ ಹಂಗೆ ಇರೋದು. ಸಾಕಾಗಿದೆ. ನಳ್ಳಿ ಮುಳ್ಳಲ್ಲಿರೋಂಥ ಮಾಂಸ ಎಂಥ ಟೇಸ್ಟ್ ಗೊತ್ತಾಗ್ರು ಬರುತ್ತಾ ಇಲ್ಲ ಗೊತ್ತಿಲ್ಲ. ತುಪ್ಪ ಗಟ್ಟಿ ಆಗ್ಬಿಟ್ಟೈತೆ, ಎಷ್ಟು ಬರ್ತಾ ಇಲ್ಲ. ರೈಸ್ ಪಳ ಪಳ ಅಂತ ಹೊಳಿತೈತೆ ಬೆಳಕುಗೆ, ಗಮ್ಮಂದಿದೆ ಒಟ್ಟಿನಲ್ಲಿ ತಿನ್ನೋದಕ್ಕೆ. ಚಿಕನ್ ಬಿರಿಯಾನಿ ಏನಿದೆಯಲ್ಲ, ಸೊ ಅದಕ್ಕಿಂತ ಸಖತ್ತಾಗಿದೆ. ಒಂದು ಫ್ಲೇವರ್ ಜಾಸ್ತಿನೇ ಇದೆ. ಮಟನ್ ಚರ್ಬಿ ಎಲ್ಲ ಚೆನ್ನಾಗಿ ಕರಗಿ ಇಳಿದಿರುತ್ತೆ. ಫ್ಲೇವರ್ ಏನಿದೆ ಅಲ್ವಾ, ತುಂಬ ಸ್ಪೈಸಿ ಏನಿಲ್ಲ. ಒಂದು ಸೆಟಲ್ಡ್ ಆಗಿರುವಂಥ ಒಂದು ಕನ್ಸಿಸ್ಟೆನ್ಸಿಲಿ ಮಾಡಿರುವಂಥ ಒಂದು ಬಿರಿಯಾನಿ. ಬಿರಿಯಾನಿ ರೈಸ್ ಜೊತೆ ಪೀಸ್ ತಿಂತಿದ್ರೆ ಸಖತ್ತಾಗಿ ಕಳ್ದೋಗ್ಬಿಡ್ತೀರ ನೀವಂತೂ, ಅಷ್ಟೊಂದು ಚೆನ್ನಾಗಿದೆ ಬಿರಿಯಾನಿ. ಚಿಕನ್ ಬಿರಿಯಾನಿಗಿಂತ mutton biryani ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಚಿಕನ್ ಬಿರಿಯಾನಿಯಲ್ಲಿ ರೈಸ್ ಅಷ್ಟೇ ಒಳ್ಳೆ ಫ್ಲೇವರ್ ಇದೆ, ಬಟ್ ಇದು ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ನನಗಂತೂ. ಯಾವ ದಪ್ಪ ದಪ್ಪ ಪೀಸ್ ಗುರು, ಸಿಕ್ಕಾಪಟ್ಟೆ ದಪ್ಪ ದಪ್ಪ ಪೀಸ್ಗಳು ಹಾಕಿರ್ತಾರೆ ಇವರು. ಸಣ್ಣ ಸಣ್ಣ ಪೀಸ್ ಅಂತೂ ಅಲ್ವೇ ಅಲ್ಲ. ಮೇಲ್ಗಡೆ ಏನಿದೆಯಲ್ಲ ಲೇಯರು, ಸ್ವಲ್ಪ ಕೋಟಿಂಗ್ ಜಾಸ್ತಿನೇ ಕಾಣುತ್ತೆ ನಿಮಗೆ, ಆದರೂ ಕೂಡ ಚೆನ್ನಾಗಿ ಬೆಂದಿದೆ. ನೋಡೋಣ ಕ್ರೇಜ್ ಹೆಂಗಿದೆ ನೋಡಿ ಜನಕ್ಕೆ ಈ ಕಬಾಬ್ ಮೇಲೆ. <laughs> ಆಹಾ, ಹೊರಗಡೆ ಲೇಯರ್ ಸಿಕ್ಕಾಪಟ್ಟೆ ಗರ್ಗರಿ ಆಗಿದೆ ಇದು, ಬಿಸಿ ಬಿಸಿ. ಆಮೇಲೆ ಮೇಲ್ಗಡೆ ಚಾಟ್ ಮಸಾಲೆ ಏನೋ ಉದುರಿಸಿದ್ದಾರೆ. ಫಸ್ಟ್ ಪೇಜಲ್ಲಿ ಕಚ್ಚಿದ ತಕ್ಷಣ ನಾಲ್ಗೆನಲ್ಲಿ ಆ ಒಂದು ಟೇಸ್ಟ್ ಸಿಕ್ಕೇ ಸಿಗುತ್ತೆ, ಬಟ್ ಚೆನ್ನಾಗಿದೆ ಅದು ರುಚಿ. ಜೊತೆಗೆ ಒಳಗಡೆ ಚಿಕನ್ ಮಾತ್ರ ಟೆಂಡರ್ ಚಿಕನು ಜ್ಯೂಸಿ ಆಗಿದೆ. ಕಚ್ಚಿದ ತಕ್ಷಣ ಮೇಲ್ಗಡೆ ಫ್ಲೇವರ್ದು ಅಂದರೆ ಮೇಲ್ಗಡೆ ಲೇಯರ್ದು ಒಳ್ಳೆ ರುಚಿ ಸಿಗುತ್ತೆ. ಅದಾದಮೇಲೆ ಕಬಾಬ್ ಒಳಗಡೆ ಚಿಕನ್ ಫ್ಲೇವರು, ಆಹಾ, ಒಂದಕ್ಕೊಂದು ಮಿಕ್ಸ್ ಆಗಿಬಿಟ್ಟು ಫೈಟಿಂಗ್ ಮಾಡ್ತೇವೆ. ನಾನು ಗ್ರೇಟು ನಾನು ಗ್ರೇಟು ಅಂತ ಹಂಗಿದೆ, ಚೆನ್ನಾಗಿದೆ. ಚಟ್ನಿ ಕೊಡ್ತಾರೆ, ಪುದೀನ ಚಟ್ನಿ ಅನ್ಸತ್ತೆ, ಪುದೀನ ಚಟ್ನಿ ಹಾಂ ಚೆನ್ನಾಗಿದೆ ಅವರು. ಇದನ್ನು ಪುದೀನ ಚಟ್ನಿ ಖಾರ ಖಾರವಾಗಿ, ಉಪ್ಪು ಖಾರ ಜಾಸ್ತಿ ಇದೆ, ಅದರಲ್ಲೂ ಫ್ಲೇವರ್ಫುಲ್ ಆಗಿದೆ. ಜನ ಕ್ಯೂ ನಿಂತು ತಗೊಂಡು ತಿಂತಿರೋಂತಹ ಕಬಾಬ್, somu chicken kabab. ಸೊ ನೀವು ಬಂದರೆ ಪಕ್ಕ ನೀವು ಕ್ಯೂ ನಿಂತ್ಕೊಳ್ಳೇಬೇಕು. ಒಂದು 2-5 ನಿಮಿಷ ನೀವು ವೆಯ್ಟ್ ಮಾಡಲೇಬೇಕು ಇಲ್ಲಿ ಬಂದರೆ ಕಬಾಬ್ ತಿನ್ನೋದಕ್ಕೆ, ಕಬಾಬ್ ತೊಗೊಳೋದಕ್ಕೆ. ಅಲ್ಲಂತೂ ಬಿಡುವೇ ಇಲ್ಲ, ಸ್ಟವ್ ಆಫೇ ಆಗಿಲ್ಲ, ಹಾಕ್ತಾನೆ ಇದ್ದಾರೆ, ಎತ್ತುತ್ತಾನೆ ಇದ್ದಾರೆ, ಕೊಡ್ತಾನೆ ಇದ್ದಾರೆ, ಇವ್ರು ತಗೊಂಡು ತಿಂತಾನೆ ಇದ್ದಾರೆ, ತಿನ್ನೋರು ತಿನ್ನೋರು ತಿನ್ಕೊಂಡು ಹೋಗ್ತಾನೆ ಇದ್ದಾರೆ. ಮಸ್ತ್ ಇದೆ, ನೀವು ಬರ್ಬೋದು, ಟ್ರೈ ಮಾಡ್ಬೋದು. ಸುತ್ತಮುತ್ತ ಎಲ್ಲರೂ ಇದ್ದರೆ ಬನ್ನಿ, ಟ್ರೈ ಮಾಡಿ. ಸೊ ಹಳೆ ಅಂಗಡಿನಲ್ಲಿ ಎಗ್ ರೈಸು, ಎಗ್ ಐಟಮ್ಗಳೆಲ್ಲ ಸಿಗುತ್ತೆ, ಟ್ರೈ ಮಾಡ್ಬೋದು. ಸೊ ಇಲ್ಲಿ ನಿಮಗೆ ಚಿಕನ್ ಕಬಾಬ್ ಜೊತೆ mutton biryani, chicken biryani, chicken combo, mutton combo ಬೇಜಾನ್ ವೆರೈಟಿ ಇದೆ. ಸೊ ಬನ್ನಿ, ಸುತ್ತಮುತ್ತ ಇದ್ದರೆ ಟ್ರೈ ಮಾಡಿ.